ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಹಿಂದಿನ ಸಂಚಿಕೆಯಲ್ಲಿ ಬಸವಣ್ಣನವರು ಅಸ್ಪೃಶ್ಯ ವರ್ಗದವರನ್ನು ಆಕರ್ಷಣೆ ಮಾಡಲು, ಅವರನ್ನು ತನ್ನತ್ತ ಸೆಳೆದುಕೊಳ್ಳಲು ಏನೆಲ್ಲ ಪ್ರಯತ್ನಗಳನ್ನು ಮಾಡಿದರು, ಇವರನ್ನು ಅವರು ಆತ್ಮೀಯರಂತೆ ನಂಬಲು, ತನ್ನವನೆಂದು ಅನಿಸಿಕೊಳ್ಳಲು ಏನು ಮಾಡಬೇಕು ಎನ್ನುವಂತಹ ತುಂಬ ಪ್ರಯತ್ನದಲ್ಲಿ ಬಸವಣ್ಣವರಿದ್ದಾರೆ. ಹಾಗಾದರೆ ಅವತ್ತಿನ ವ್ಯವಸ್ಥೆ ಹೇಗಿತ್ತು, ಅಲ್ಲಿ ಈ ರೀತಿಯ ಅಂತರ ಏನಿತ್ತು ಅನ್ನೋದನ್ನು ನಾವು ಗಮನಿಸಿದ್ದೆ. ಆದರೆ ಸಮಾಜದ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ, ಈ ಸಮಾಜದ ಶ್ರೇಣೀಕೃತ ಏನು ಅಪ್ ಆ್ಯಂಡ್ ಡೌನ್ ಇತ್ತಲ್ಲ, ಇವನು ಆ ಜಾತಿ, ಇವನು ಈ ಜಾತಿ, ಇವನ ಶ್ರೇಷ್ಠ ಜಾತಿ, ಆಮೇಲೆ ಚತುರ್ವರ್ಣಗಳು, ವರ್ಗಗಳು ಇವೆಲ್ಲ ಇತ್ತಲ್ಲ, ಆ ಸಮಾಜದ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಅಂಗವಿಕಲರನ್ನು ಸಹ ತಿರಸ್ಕಾರದಿಂದ ಕಾಣುವುದನ್ನು ಬಸವಣ್ಣನವರು ಸಹಿಸಿಕೊಳ್ಳುವುದಿಲ್ಲ. ನೋಡಿ, ಇಲ್ಲಿ ಯಾವುದೋ ಅಸ್ಪೃಶ್ಯ ಜನಾಂಗ ಇತ್ತು, ಆ ಜನಾಂಗದ ಜೊತೆ ಅಷ್ಟೇ ಮಾತಾಡೋರು ಬಿಡಲಿಲ್ಲ. ಅವರಲ್ಲಿ ಶರಣ ಸಾಧಕರು ಇದ್ದರು. ಆ ಶರಣ ಸಾಧಕರನ್ನು ಸಹ ಕೆಲವರು ಅಂಗವಿಕಲರು ಸಹ ಇದ್ದರು. ಅವರು ಅಂಗವಿಕಲರನ್ನು ಸಹ ಗಮನಿಸಿದ್ದಾರೆ. ಆ ಅಂಗವಿಕಲರ ಭವಿಷ್ಯವನ್ನು ಮೇಲೆತ್ತುವಂತಹ ಅವರಿಗೂ ಸಹ ಸಮಾಜದಲ್ಲಿ ಸರಿಸಮಾನವಾದ ಹಕ್ಕು ಬಾಧ್ಯತೆಗಳು ಮತ್ತು ಮರ್ಯಾದೆಯನ್ನು ಸಹ ಸಿಗುವಂತಹ ಒಂದು ಪ್ರಯತ್ನವನ್ನು ಬಸವಣ್ಣನವರು ಮಾಡಿದ್ದಾರೆ. ಬಸವಣ್ಣನವರು ಹೇಳ್ತಾರೆ, ಅವರಿಗೂ ಸಹ ಅಸಹ್ಯ ಪಡಕೂಡ್ದು. ಬಸವಣ್ಣನವರು ಅದನ್ನು ಸಹಿಸಿಕೊಳ್ಳೋದಿಲ್ಲ. ಯಾರನ್ನ ಅಂಗವಿಕಲರನ್ನೂ ಸಹ ಅಸಹ್ಯ ದೃಷ್ಟಿಯಲ್ಲಿ ನೋಡಬಾರದು. ಅನ್ಯರಿಗೆ ಅದು ಏನಾದ್ರೂ ಹಾಗೆ ನೀವು ಮಾಡಿದ್ದೆ ಆದರೆ ಅನ್ಯರಿಗೆ ಅಸಹ್ಯ ಪಟ್ಟಂತೆ, ಅನ್ಯರಿಗೆ ಅಸಹ್ಯ ಪಟ್ಟಂತೆ. ಅಲ್ಲಿ ಅಂಗವಿಕಲರಿಗೂ ಸಹ ಅವರ ಹಕ್ಕು ಬಾಧ್ಯತೆಗಳಿಗೂ ಸಹ ಅವರ ಘನತೆ ಮತ್ತು ಗೌರವಗಳ ಬಗ್ಗೆಯೂ ಸಹ ಬಸವಣ್ಣರು ಆಲೋಚನೆ ಮಾಡ್ತಾ ಇದ್ದಾರೆ. ಅನ್ಯರಿಗೆ ಅಸಹ್ಯ ಪಡಬೇಡ ಎಂಬುವಲ್ಲಿ ಈ ಮನೋಭಾವ ವ್ಯಕ್ತವಾಗುವುದಿಲ್ಲವೇ? ಈ ವಚನದಲ್ಲಿ ಅವರು ಅದನ್ನು ವ್ಯಕ್ತಪಡಿಸ್ತಾರೆ. ಈ ರೀತಿ ಅವರು
ಅಂಗವಿಕಲರ ಬಗ್ಗೆಯೂ ಸಹ.
ಬಹಳ ಗಂಭೀರವಾಗಿ ಅವರ ಹಕ್ಕು ಬಾಧ್ಯತೆಗಳ ಬಗ್ಗೆಯೂ ಕೂಡ ಅವರ ಸ್ಥಾನಮಾನಗಳ ಬಗ್ಗೆಯೂ ಸಹ ಚರ್ಚೆ ಮಾಡಿದ್ದಾರೆ. ಅಂತಂದರೆ ಬಸವಣ್ಣನವರು ಸಮಾಜದ ಕಟ್ಟಕಡೆಯ ಮನುಷ್ಯನ ಬಗ್ಗೆ ಎಷ್ಟು ಚೆನ್ನಾಗಿ ಅವರು ಅರಿತುಕೊಂಡಿದ್ದಾರೆ, ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಕಟ್ಟಕಡೆಯ ಮಾನವನ ಬದುಕನ್ನು ಹಸನು ಮಾಡಲು ಏನೆಲ್ಲ ಕನಸು ಕಂಡಿದ್ದಾರೆ ಎಂಬುದನ್ನು ನಾವಿಲ್ಲಿ ಬಸವಣ್ಣನವರ ಆ ವಿಚಾರಧಾರೆ, ಅವರ ಮುಂದಾಲೋಚನೆಗೆ ಇದೊಂದು ದೊಡ್ಡ ಉದಾಹರಣೆಯಾಗಿದೆ. ಹಾಲು ಕಂದಲು ತುಪ್ಪದ ಮಡಕೆಯ, ಹಾಲು ಕಂದಲು ತುಪ್ಪದ ಮಡಕೆಯ ಬೋಡು ಮುಕ್ಕನ ಬೇಡ. ಹಾಲು ಕಂದಲು ತುಪ್ಪದ ಮಡಕೆಯ ಬೋಡು ಮುಕ್ಕನ ಬೇಡ.
ಹಾಲು ಸಿಹಿ, ತುಪ್ಪ ಕಮ್ಮನೆ, ಲಿಂಗಕ್ಕೆ ಬೋನ. ನೋಡಿ, ಹಾಲು ಯಾವ ರೀತಿ ಅನೇಕ ಹಂತಗಳನ್ನು ತಲುಪಿ ಕೊನೆಗೆ ಲಿಂಗಕ್ಕೆ ನಾವು ನೈವೇದ್ಯವನ್ನು ಮಾಡುವಂತಹ ಮಟ್ಟಕ್ಕೆ ಅದು ಹೋಗುತ್ತದೆ. ಆ ರೀತಿ ಪ್ರತಿ ಒಬ್ಬರಲ್ಲೂ ಸಹ ವಿಶೇಷವಾದ ಗುಣವಿರುತ್ತದೆ, ವಿಶೇಷವಾದ ಪ್ರತಿಮೆ ಇರುತ್ತದೆ, ವಿಶೇಷವಾದ ಭಕ್ತಿ ಇರುತ್ತದೆ, ವಿಶೇಷವಾದ ಗೌರವ ಇರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸಹ ವಿಶೇಷವಾದಂತಹ ದೈವಿಕ ಗುಣಗಳನ್ನು ಬಸವಣ್ಣನವರು ಇಲ್ಲಿ ಕಾಣ್ತಾ ಇದ್ದಾರೆ ಅನ್ನುವಂತಹ ಅಂಶ ಬಹಳ ಗಂಭೀರವಾಗಿ ನಾವು ಗಮನಿಸಬೇಕಾಗಿದೆ. ಇಲ್ಲಿ ಬಸವಣ್ಣನವರು ಶರಣರನ್ನು ಎಷ್ಟು ಗೌರವಪೂರ್ವಕವಾಗಿ ನೋಡ್ತಾ ಇದ್ದಾರೆ. ಶರಣರನ್ನು ಅಂಗಹೀನರೆಂದಡೆ ನಾಯಕ ನರಕ. ಇಲ್ಲಿಯಾದರೂ ಅವರು ಮಹತ್ವ ಕೊಡುವುದು ಒಳಗಿನ ಜ್ಞಾನವೇ ವಿನಃ ಹೊರಗಿನ ರೂಪವಲ್ಲ. ಬಸವಣ್ಣನವರ ಮಾನವೀಯತೆಯನ್ನು ಪ್ರತಿಬಿಂಬಿಸುವ ಮತ್ತೆ ಕೆಲವು ತತ್ವಗಳೆಂದರೆ, ಉಣ್ಣದ ಲಿಂಗಕ್ಕಿಂತಲೂ ಉಣ್ಣುವ ಜೀವಿಗೆ ನೀಡುವುದು ಮತ್ತು ದೇವರು ಧರ್ಮಗಳ ಹೆಸರಿನಲ್ಲಿ ಉಪಯುಕ್ತ ವಸ್ತುಗಳನ್ನು ನಾಶ ಮಾಡದಿರುವುದು, ಉಣ್ಣಲು ನೀಡುವಾಗ ಬಾಯಾರಿಕೆ ತಣಿಸುವಾಗ ಜಾತಿ ಧರ್ಮಗಳನ್ನು ಅಡ್ಡವಾಗಿ ತರದೆ ಅವುಗಳನ್ನು ಒದಗಿಸುವುದು, ಕಲ್ಲನಾಗರ ಕಂಡರೆ ಹಾಲ ನೆರೆದು ಎಲ್ಲವನ್ನು ವ್ಯರ್ಥ ಮಾಡುತ್ತಾರಲ್ಲ, ವ್ಯರ್ಥ ಮಾಡಿ ಇದೆಲ್ಲ ಮೂಢನಂಬಿಕೆ. ಎಂತಹ ಮೂಢನಂಬಿಕೆ! ಹಸಿದ ಹೊಟ್ಟೆಗೆ ಅನ್ನ ಕೊಡದ ಈ ಸಮಾಜ, ಗೌರವಿಸಿದಂತಹ ಈ ಸಮಾಜ, ಜನರನ್ನು ಅತ್ಯಂತ ಕೀಳಾಗಿ ನೋಡುವಂತಹ ಸಮಾಜ ಕಲ್ಲು ನಾಗರಗಳಿಗೆ ಹಾಲನ್ನು ಎರೆದು ಫಲವನ್ನು ಪಡೆಯುತ್ತೇವೆ, ಭಗವಂತನನ್ನು ಮೆಚ್ಚಿಸಿಕೊಳ್ಳುತ್ತೇವೆ ಎಂದರೆ ಎಂತಹ ಅಪಹಾಸ್ಯ, ಎಂತಹ ಮೂಢನಂಬಿಕೆ. ಇದೊಂದು ಮೂಢನಂಬಿಕೆಯ ಪರಮಾವಧಿ ಎಂದಲೇ ನಾವು ಕರೆಯಬೇಕು. ಇಂತಹ ಮೂಢನಂಬಿಕೆಗಳ ವಿರುದ್ಧ ಬಸವಣ್ಣನವರು ಚಾಟಿ ಬೀಸಿದ್ದಾರೆ. ಮನುಷ್ಯರಲ್ಲಿ ಮಾನವತೆಯನ್ನು ಕಾಣದ ಜನ, ಮನುಷ್ಯರಲ್ಲಿ ದೈವತ್ವವನ್ನು ಕಾಣದ ಜನ ಎಲ್ಲೆಲ್ಲೋ ದೇವರನ್ನು ಹುಡುಕಲು ಹೋಗುತ್ತಾರೆ, ಹೋಮ ಹವನಗಳನ್ನು ಮಾಡ್ತಾರೆ. ಆ ಹೋಮದಲ್ಲಿ ಕಾಣಿಸುವಂತಹ ಆ ಕಿಚ್ಚು ಅಂದರೆ ಬೆಂಕಿ, ಇದೇ ದೈವವೆಂದು ತಿಳಿದು ಎಷ್ಟು ಅಮೂಲ್ಯವಾದ ವಸ್ತುಗಳನ್ನು ಅದರೊಳಗಡೆ ಹಾಕ್ತಾರೆ. ಕಿಚ್ಚು ದೈವವೆಂದು ಎಷ್ಟು ಅಮೂಲ್ಯವಾದ ವಸ್ತುಗಳನ್ನು ಅದರೊಳಗೆ ಹಾಕುವರು. ಹಸಿದ ಜಠರಾಗ್ನಿ ಕಂಗಾಲಾಗಿ ಬೇಡುತ್ತಿದ್ದರೂ ಸಹ ಒಬ್ಬ ವ್ಯಕ್ತಿ ಹಸಿದಿದ್ದಾನೆ, ಅವನಿಗೆ ಒಳಗಡೆ ಬೆಂಕಿ ಬಿದ್ದಿದೆ, ಜಠರದಲ್ಲಿ ಹಸಿವೆಂಬ ಬೆಂಕಿ ಬಿದ್ದಿದೆ. ಈ ಬೆಂಕಿ ಹಾರಿಸಿದ್ರೆ ಸಾಕಾಗಿದೆ, ಪರಮಾತ್ಮ ಮೆಚ್ಕೊಳ್ತಾನೆ ಅವ್ರಿಗೆ. ಆ ಬೇಡುವ ಬಂದಿರತಕ್ಕಂಥ ಆ ಬೇಡುವವನಿಗೆ ಆ ಹೊಟ್ಟೆಯಲ್ಲಿ ಬಿದ್ದಿರ್ತಕ್ಕಂಥ ಆ ಜಠರಾಗ್ನಿ, ಆ ಜಠರಾಗ್ನಿಯನ್ನು ತಣಿಸಿದರೆ ಸಾಕು, ಭಗವಂತನಿಗೆ ಮುಟ್ಟುತ್ತದೆ. ಅದು ಬೇಕಿಲ್ಲ ಇವರಿಗೆ. ಆ ಬೆಂಕಿಯಲ್ಲಿ ಅತ್ಯಮೂಲ್ಯವಾದಂತಹ ಆ ವಸ್ತುಗಳನ್ನು ಹಾಕಿ ಸುಡುವಂಥದ್ದು ಎಂತಹ ಎಂತಹ ವಿಪರ್ಯಾಸ. ಇಲ್ಲಿ ಬೇಡುತ್ತಿದ್ದರೂ ವ್ಯರ್ಥಗೊಳಿಸುವ ವಸ್ತುಗಳನ್ನು ಸಾರ್ಥಕಕ್ಕೆ ಬಳಸರು. ಅದರ ಅವಶ್ಯಕತೆ ಇಲ್ಲಿ ಇದೆ. ಒಬ್ಬ ಬಂದಿದ್ದಾನೆ, ಒಬ್ಬ ಭಿಕ್ಷುಕ ಬಂದಿದ್ದಾನೆ, ಒಬ್ಬ ಅವಶ್ಯಕತೆ ಇರೋನು ಬಂದಿದ್ದಾನೆ, ಅವನಿಗೆ ಕೊಡೋದಿಲ್ಲ. ಇಂತಹ ಬೆಲೆ ಬಾಳುವ ವಸ್ತುಗಳನ್ನು ಜಠರದಲ್ಲಿ ಸುಡುತ್ತಿರುವ ಆ ಬೆಂಕಿ ಏನಿದೆ, ಆ ಹಸುವಿನ ಜಠರ, ಆ ಹಸುವಿನಿಂದ ಆ ಜಠರದಲ್ಲಿ ಸುಡುತ್ತಿರುವ ಆ ಬೆಂಕಿಯ ಬಗ್ಗೆ ಇವರಿಗೆ ಅರಿವಿಲ್ಲ. ಆದರೆ ಆ ಬೆಂಕಿಯಲ್ಲಿ ಬೆಲೆ ಬಾಳುವಂತಹ ವಸ್ತುಗಳನ್ನು ಹಾಕಿ ಸುಡುವಂತಹ ಈ ಸಂಪ್ರದಾಯಸ್ಥರಿಗೆ ನಾವು ಏನನ್ನಬೇಕು ಏನನ್ನಬೇಕು? ಮಾನವನು ಮಾನವನು ಪ್ರಕೃತಿಯ ಗುಣಗಳಾದ ಹಸಿವು ಬಾಯಾರಿಕೆಯಿಂದ ಕಂಗಾಲಾದಾಗ ಅವನ ಜಾತಿ ಧರ್ಮಗಳನ್ನು ನೋಡದೆ ಅವನ ಹಸಿವೆ ಬಾಯಾರಿಕೆ ತಣಿಸಬೇಕು. ಅಪ್ಯಾನಕ್ಕೆ ನೀಡುವ ಲಾಂಛನಕ್ಕೆ ಶರಣೆಂಬರು. ಯಾವುದೋ ಒಂದು ಲಾಂಛನ, ಕೆಲ್ಸಕ್ಕೆ ಬಾರದ ಲಾಂಛನ, ಅದಕ್ಕೆ ಸಲಾಮ್ ಹೊಡಿತಾರೆ, ಅದಕ್ಕೆ ನಮಸ್ಕಾರ ಹೊಡಿತಾರೆ. ಅದ್ರ ಹಿನ್ನೆಲೆನೇ ಗೊತ್ತಿರೋದಿಲ್ಲ, ಅದ್ರ ಮುಂದಲೆನೂ ಗೊತ್ತಿರೋದಿಲ್ಲ. ಅದು ಒಂದು ದೇವರ ಲಾಂಛನ, ಅದೇನೇ ಇರ್ಬೋದು, ಅದೊಂದು ಲಾಂಛನ, ಅದೊಂದು ಸಿಂಬಲ್, ಅದಕ್ಕೆ ನಮಸ್ಕಾರ ಮಾಡ್ತಾರೆ. ನಿಜವಾದಂತಹ ಮನುಷ್ಯ ಅವನ ಹಸಿವನ್ನು, ಅವನ ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಬಂದರೆ ಅವನ ಬಗ್ಗೆ ಇವರಿಗೆ ಪರಿಜ್ಞಾನವೇ ಇರುವುದಿಲ್ಲ. ಯಾವುದೋ ಲಾಂಛನವನ್ನು ಇಟ್ಟುಕೊಂಡು ಆ ಲಾಂಛನಕ್ಕೆ ಶರಣೆಂಬೆ, ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ, ಅಲ್ಲಿ ಆಚರಣೆಯೂ ಇಲ್ಲ, ವಿಚಾರನೂ ಇಲ್ಲ. ಲಾಂಛನಕ್ಕೆ ತಕ್ಕ ಆಚರಣೆ ಇಲ್ಲದಿದ್ದರೆ ಕೂಡಲ ಸಂಗಮದೇವ ನೀ ಸಾಕ್ಷಿಯಾಗಿ ಚೀ ಎಂಬೆನು. ಯಾವುದೋ ಒಂದು ಲಾಂಛನನ ಇಟ್ಕೊಂಡು, ಅಗ್ನಿಯನ್ನು ಮುಂದೆ ಇಟ್ಕೊಂಡು, ಅದಕ್ಕೆ ಬೆಂಕಿನಲ್ಲಿ ಎಲ್ಲ ವಸ್ತುಗಳನ್ನು ಇಟ್ಕೊಂಡು ಇವರಿಗೆ ಏನು ಮಾಡ್ತಿದ್ದೇವೆ ಎನ್ನುವಂಥ ಅರಿವೇ ಇಲ್ಲದೆ ಆ ಬೆಲೆ ಬಾಳುವ ವಸ್ತುಗಳನ್ನು ಸುಡ್ತಿದ್ದಾರಲ್ಲ, ಇದಕ್ಕೆ ಏನು ಅನ್ನಬೇಕು? ಇದಕ್ಕೆ ಯಾವ ಉದಾಹರಣೆ ಕೊಡಬೇಕು? ಇದು ಯಾವುದೋ ಲಾಂಛನ. ಬೆಂಕಿ ದೇವರಾಗ್ಲಿಕ್ಕೆ ಸಾಧ್ಯನಾ? ಆ ಬೆಂಕಿಯೂ ಸಹ ಈ ಬ್ರಹ್ಮಾಂಡದಲ್ಲಿ ಸೃಷ್ಟಿಯಲ್ಲಿ ಅದು ಒಂದು ವಸ್ತು. ಪರಮಾತ್ಮ ಈ ಭೂಮಿಯ ಮೇಲೆ ಅನೇಕ ವಸ್ತುಗಳನ್ನು ಮಾನವನಿಗಾಗಿ ಸೃಷ್ಟಿಸಿದ್ದಾನೆ. ಮಾನವನ ಅವಶ್ಯಕತೆಗಳನ್ನು ಪೂರೈಸಲಿಕ್ಕಾಗಿ ಸೃಷ್ಟಿಸಿದ್ದಾನೆ. ಅದರಲ್ಲಿ ಬೆಂಕಿ, ನೀರು, ಗಾಳಿ, ಭೂಮಿ, ಎಲ್ಲ ಪಡಿ ಪದಾರ್ಥಗಳೆಲ್ಲವೂ ಸಹ ಪರಮಾತ್ಮನು ನಮಗೆ ನೀಡಿರುವಂತಹ ಉಚಿತವಾದಂತಹ ಎಲ್ಲ ಸೌಲಭ್ಯಗಳು. ಈ ಸೌಲಭ್ಯಗಳು ಎಲ್ಲವೂ ಮಾನವನಿಗಾಗಿ ಪರಮಾತ್ಮ ಕೊಟ್ಟಿರುವಾಗ ಆ ಬೆಂಕಿಯನ್ನು ದೈವತ್ವವನ್ನು ತುಂಬುತ್ತಾರೆ, ಈ ಭೂಮಿಗೆ ದೈವತ್ವವನ್ನು ತುಂಬುತ್ತಾರೆ. ಈ ವಸ್ತುಗಳೇ ದೈವವಾದರೆ ನಿಜವಾದ ದೈವ ಎಲ್ಲಿಗೆ ಹೋಗಬೇಕು? ಸೃಷ್ಟಿಕರ್ತನನ್ನು ಅರಿಯದ ಇವರು ಸೃಷ್ಟಿಕರ್ತನು ಸೃಷ್ಟಿಸಿದ ಸೃಷ್ಟಿಯನ್ನೇ ದೈವವೆಂದು ತಿಳಿದರೆ ಸೃಷ್ಟಿಕರ್ತ ಎಲ್ಲಿ ಹೋಗಬೇಕು? ಸೃಷ್ಟಿಕರ್ತನನ್ನು ಕಾಣುವುದು ಯಾವಾಗ? ಸೃಷ್ಟಿಯಲ್ಲಿ ಪರಮಾತ್ಮ ಸೃಷ್ಟಿಸಿರುವ ಒಂದೊಂದು ವಸ್ತುಗಳೂ ಸಹ ಅವು ನಮ್ಮ ಸೌಲಭ್ಯಗಳ ಹೊರತು ಅವು ಯಾವುವೂ ಸಹ ಪರಮಾತ್ಮನಿಗೆ ಸರಿಸಮಾನವಾದ ವಸ್ತುಗಳಲ್ಲ. ಪರಮಾತ್ಮನೇ ಬೇರೆ, ಸೃಷ್ಟಿಯೇ ಬೇರೆ, ಸೃಷ್ಟಿಯ ಈ ವಸ್ತುಗಳೇ ಬೇರೆ. ಇವೆಲ್ಲವೂ ಕೂಡ ಪರಮಾತ್ಮನ ನಿಯಮಕ್ಕೆ ಒಳಗಾಗಿ ಅವನ ಲೀಲೆಯಂತೆ ಸೃಷ್ಟಿಯಾಗಿರತಕ್ಕಂಥ ವಸ್ತುಗಳು. ಅವು ಮನುಷ್ಯನ ಸೌಲಭ್ಯಗಳಿಗಾಗಿ ಪರಮಾತ್ಮನೇ ಕೊಟ್ಟಿರುವಂತಹ ವಸ್ತುಗಳು. ಇವು ಯಾವುವೂ ದೇವರುಗಳಲ್ಲ ಅನ್ನುವುದನ್ನು ಬಸವಣ್ಣನವರು ಬಹಳ ಗಂಭೀರವಾಗಿ ಮಾರ್ಮಿಕವಾಗಿ ನಮಗೆ ತಿಳಿಸಿದ್ದಾರೆ. ಸಮಾಜದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಸಾಧಕ ಪರಮಾತ್ಮನನ್ನು ಒಲಿಸಿಕೊಳ್ಳಲು ಅಷ್ಟೊಂದು ದುಬಾರಿ ವೆಚ್ಚವನ್ನು ಮಾಡುವ ಅಗತ್ಯವಿಲ್ಲ. ಮೊಟ್ಟ ಮೊದಲು ಹಸಿವಿಗೆ ಅನ್ನ, ಮೊಟ್ಟ ಮೊದಲು ಅವನು ಕೊಡಬೇಕಾಗಿದ್ದು ಹಸಿವಿಗೆ ಅನ್ನ, ಬಾಯಾರಿಕೆ, ಇದಕ್ಕೆ ನೀರು ನೀಡಬೇಕು. ಅವನು ಯಾರು ಎಂಬುದನ್ನು ವಿಚಾರಿಸಬೇಕು. ಮಾನವತಾವಾದಿಯಾಗಿ ಬಸವಣ್ಣನವರು ಮಾಡಿದ ಮತ್ತೊಂದು ಕಾರ್ಯವೆಂದರೆ ಧರ್ಮದ ಸರಳೀಕರಣ. ಶ್ರೀಮಂತನ ಸ್ವತ್ತಾಗಿದ್ದ ಧಾರ್ಮಿಕ ಆಚರಣೆಯನ್ನು ಶ್ರೀ ಸಾಮಾನ್ಯರ ಸ್ವತ್ತನ್ನಾಗಿ ಮಾಡಿದರು. ಗಾಡಿಗಟ್ಟಲೆ ಪತ್ರೆ ಬೇಕಾಗಿಲ್ಲ, ಪರಮಾತ್ಮನನ್ನು ಒಲಿಸಲು ಗಾಡಿಗಟ್ಟಲೆ ಪತ್ರೆ ಬೇಕಾಗಿಲ್ಲ, ಹಾಲು, ತುಪ್ಪ ಮುಂತಾದ ಯಾವ ಸಾಮಗ್ರಿಗಳು ಸಹ ಬೇಕಾಗಿಲ್ಲ, ಕುರಿ ಮರಿ ಯಾವುದೇ ರೀತಿಯ ಈ ಪ್ರಾಣಿಗಳು ಸಹ ಬೇಕಾಗಿಲ್ಲ. ಪ್ರವೇಶಕ್ಕೆ ಧನವೂ ಬೇಕಾಗಿಲ್ಲ. ಏಕೆ ಬೇಕು ಧನ? ಪ್ರವೇಶಕ್ಕೆ ಧನವೂ ಬೇಕಾಗಿಲ್ಲ. ತನ್ನ ಅಂಗದ ಮೇಲೆ ತನ್ನ ಅಂಗದ ಮೇಲೆ ಲಿಂಗವನ್ನು ಧರಿಸಿಕೊಂಡು ಅತ್ಯಂತ ಸರಳವಾಗಿ ಆರಾಧಿಸಿ ದೇವರನ್ನು, ದೇವರ ಕೃಪೆಯನ್ನು ಪಡೆಯುವ ವಿಧಾನವನ್ನು ಈ ಬಸವಣ್ಣನವರು ನಮಗೆ ಬೋಧಿಸಿದ್ದಾರೆ. ಆಡಂಬರದ ಭಕ್ತಿಗಿಂತಲೂ ಹೃದಯಪೂರ್ವಕವಾಗಿ ಮಾಡುವ ನಿಜ ಭಕ್ತಿ ಇದೆಯಲ್ಲ, ಅದು ಅತ್ಯಂತ ಶ್ರೇಷ್ಠ ಅಂತ ಹೇಳಿ ಬಸವಣ್ಣರು ಹೇಳಿದ್ದಾರೆ. ಹಣವಿದ್ದವನು ವೈಭವಪೂರ್ವಕವಾಗಿ ಪೂಜಾದಿಗಳನ್ನು ಮಾಡಿ, ಅವನು ಎಷ್ಟೇ ವೈಭವಪೂರ್ವಕವಾಗಿ ಮಾಡಲಿ, ಪೂಜಾದಿಗಳನ್ನು ಮಾಡಿ ಬಡವನಿಗೆ ಹತಾಶೆ ಮನೋಭಾವ ಹುಟ್ಟಿಸುವುದನ್ನು ಈ ಬಸವಣ್ಣನವರು ಅರಿತು ಅವರನ್ನು ಸಾಂತ್ವನ ಮಾಡ್ತಾರೆ. ಸಾಂತ್ವನ ಮಾಡಿ ಅವರು ಎಷ್ಟೇ ವೈಭೋಗವಾಗಿ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳಿ, ಎಷ್ಟೇ ದುಡ್ಡನ್ನು ಖರ್ಚು ಮಾಡಿಕೊಳ್ಳಪ್ಪ, ನೀವು ತಲೆನೇ ಕೆಡಿಸ್ಕೋಬೇಡ್ರಿ, ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿ ಬಸವಣ್ಣನವರು ಒಂದು ಎಂಥ ಸಂದೇಶ ಕೊಡ್ತಾರೆ ಅಂತಂದರೆ, ದೇಹ ದೇವಾಲಯವನ್ನು ರೂಪಿಸಿಕೊಳ್ಳುವ ಸೂತ್ರವನ್ನು ಕಲಿಸ್ಕೊಡ್ತಾರೆ. ಇಲ್ಲಿ ಬಸವಣ್ಣನವರು ಯಾವ ಯಜ್ಞ ಬೇಡ, ಯಾವ ಹವನ ಬೇಡ, ಯಾವ ಹೋಮಾದಿಗಳು ಬೇಡ, ಲಾರಿಗಟ್ಟಲೆ ಯಾವ ಪದಾರ್ಥಗಳು ಬೇಡ, ಪತ್ರೆ ಬೇಡ, ಹೂವು ಬೇಡ, ಏನೂ ಬೇಡ, ಯಾವ ದೇವಾಲಯಗಳಿಗೂ ಹೋಗಬೇಡಿ, ಯಾವ ಪ್ರವೇಶ ಶುಲ್ಕವನ್ನು ಕೂಡ ನೀವು ಕೊಡಬೇಡಿ, ಸಾಲುಗಳಲ್ಲೂ ನಿಲ್ಲಬೇಡಿ ಅಂತ ಹೇಳಿ ಅತ್ಯಂತ ಸುಲಭವಾದಂತಹ ವಿಧಾನ ಅಂತಂತಂದರೆ ದೇಹವನ್ನು ದೇವಾಲಯವಾಗಿ ರೂಪಿಸಿಕೊಳ್ಳುವ ಸೂತ್ರವನ್ನು ಬಸವಣ್ಣರು ನಮಗೆ ಕಲಿಸ್ಕೊಡ್ತಾರೆ. ಅದು ಎಂತಹ ಸೂತ್ರ ಅಂದರೆ, ಈ ದೇಹವನ್ನೇ ದೇಗುಲ ಮಾಡಿಕೊಳ್ಳೋದು, ಈ ದೇಹವನ್ನೇ ದೇಗುಲ ಮಾಡಿಕೊಳ್ಳೋದು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವು ಶಿರವೇ ಹೊನ್ನ ಕಳಸ, ಕೂಡಲ ಸಂಗಮ ದೇವ. ನಾವು ನಮ್ಮ ಒಳಗಡೆ ಇರ್ತಕ್ಕಂಥ ಭಗವಂತನನ್ನು ಹುಡುಕಲು ಸಾಧ್ಯವಿಲ್ಲದ ನಾವು ಎಲ್ಲೋ ಯಾವುದೋ ಬೆಟ್ಟದ ಮೇಲೆ, ಯಾವುದೋ ಅಡವಿಯಲ್ಲಿ, ಯಾವುದೋ ಗುಡ್ಡದ ಮೇಲೆ ಇರತಕ್ಕಂಥ ದೇವರುಗಳನ್ನು ಹುಡುಕಲು ಹೋಗುವ ಪ್ರಯತ್ನ ಮಾಡುತ್ತೇವಲ್ಲ, ಅದೆಂತಹ ಮೂಢನಂಬಿಕೆ. ನಮ್ಮಲ್ಲೇ ಇರ್ತಕ್ಕಂಥ, ನಮ್ಮ ಅಂತರಾತ್ಮದಲ್ಲೇ ಇರ್ತಕ್ಕಂಥ ಪರಮಾತ್ಮನನ್ನು ಹುಡುಕಿಕೊಳ್ಳಲು ನಮಗೆ ವ್ಯವಧಾನವೇ ಇಲ್ಲ, ಸಮಯವೇ ಇಲ್ಲ, ಅದರ ಬಗ್ಗೆ ನಮಗೆ ಗುರುತೇ ಇಲ್ಲ. ಆ ಗುರುತನ್ನು ಮಾಡಿಕೊಡುವಂತಹ ಯಾವುದೇ ಗುರುಗಳು ಸಹ ಇಲ್ಲ. ನಮ್ಮ ಅಂತರಾತ್ಮದಲ್ಲಿ ಅಡಗಿರುವ ಆ ಪರಮಾತ್ಮನ ಆ ಚಿತ್ಕಳೆ, ಆ ಚಿದ್ರೂಪವನ್ನು ನಾವು ನೋಡಿಕೊಳ್ಳಲು ನಮಗೆ ಸಮಯವೇ ಇಲ್ಲ. ಎಲ್ಲ ದುಬಾರಿ ಖರ್ಚುಗಳನ್ನು ಮಾಡುವಂತಹ ಅಂದಿನ ಆ ವ್ಯವಸ್ಥೆ, ಆ ಪೂಜೆಯ ವ್ಯವಸ್ಥೆಗಳನ್ನು ಧಿಕ್ಕರಿಸಿದ ಬಸವಣ್ಣನವರು ಮತ್ತು ಗುಡಿ ಗುಂಡಾರಗಳನ್ನು, ಮಡಿ ಮೈಲಿಗೆಯನ್ನು ಧಿಕ್ಕರಿಸಿದಂತಹ ಬಸವಣ್ಣನವರು ಪ್ರತಿಯೊಬ್ಬರ ಅಂಗದ ಮೇಲೆ ಲಿಂಗವನ್ನು ಧರಿಸಿ ಪ್ರತಿಯೊಬ್ಬರಲ್ಲಿ ಸುಪ್ತವಾಗಿರ್ತಕ್ಕಂಥ ಆ ಪರಮಾತ್ಮನನ್ನು ಜಾಗೃತಗೊಳಿಸುವಂತಹ, ಆತ್ಮ ಸ್ವರೂಪವಾಗಿರ್ತಕ್ಕಂಥ, ಆ ಚೈತನ್ಯ ರೂಪವಾಗಿರ್ತಕ್ಕಂಥ, ಆ ಜಂಗಮದ ರೂಪದಲ್ಲಿರ್ತಕ್ಕಂತಹ ಆ ಚೈತನ್ಯವನ್ನು ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಜಾಗೃತಗೊಳಿಸುವಂತಹ ಕೆಲಸವನ್ನು BASAVANNA ವರು ಮಾಡಿ, ನಿನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸ, ಮೊದಲು ನಿನ್ನಲ್ಲಿರ್ತಕ್ಕಂಥ ಪರಮಾತ್ಮನ ನೀನು ಅರಿತುಕೋ, ಅದನ್ನು ನೀನು ಗುರುತಿಸು ಎಂಬುದಾಗಿ ನಮಗೆ ಈ ದೇಹವನ್ನು ಕೈಲಾಸವನ್ನಾಗಿ ಮಾಡಿದ್ದಾರೆ, ಈ ದೇಹವನ್ನೇ ದೇಗುಲವನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದಕ್ಕೂ ಅಂತ ನಮಗೆ ಇನ್ಯಾವ ಇನ್ಯಾವ ಸಂಪತ್ತು ನಮಗೆ ಬೇಕು? ಸಾಧಕನಿಗೆ ಇಷ್ಟೇ ಸಾಲದೆ. ಸಾಧಕರು ತಮ್ಮ ಶರೀರವನ್ನು, ತಮ್ಮ ಅಂಗವನ್ನು ಶುಚಿರ್ಭೂತವಾಗಿಟ್ಟುಕೊಂಡು ನಮ್ಮಲ್ಲೇ ಅಡಗಿರ್ತಕ್ಕಂಥ ಆ ದೈವ ಸ್ವರೂಪವನ್ನು ನಾವು ಪ್ರತಿದಿನ ಜಾಗೃತ ಮಾಡಿಕೊಳ್ಳುವಂತಹ ಮತ್ತು ಅದನ್ನು ಚೈತನ್ಯಮಯವಾಗಿ ಮಾಡಿಕೊಳ್ಳುವುದರ ಮುಖಾಂತರ ನಾವು ಈ ಶರೀರವನ್ನು, ಈ ಅಂಗಗಳನ್ನು ನಾವು ಲಿಂಗವನ್ನಾಗಿ ಮಾಡಿಕೊಳ್ಳಬೇಕು. ನಮ್ಮ ಶರೀರದಲ್ಲಿ BASAVANNAವರು ಒಂಬತ್ತು ಚಕ್ರಗಳನ್ನು, ಒಂಬತ್ತು ಲಿಂಗಗಳನ್ನು ಸಂಶೋಧನೆ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅವು ಯಾವುವು ಎಂದರೆ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ, ನಿಷ್ಕಲಲಿಂಗ, ನಿಶೂನ್ಯಲಿಂಗ, ನಿರಂಜನಲಿಂಗ. ಒಂಬತ್ತು ಚಕ್ರಗಳನ್ನು ಜಾಗೃತ ಮಾಡಿಕೊಂಡು ಜಂಗಮ ಮೂರ್ತಿ ಆಗಬಹುದು, ತಾನೇ ಜಂಗಮನಾಗಬಹುದು. ಜಂಗಮ ಅಂದರೆ ವ್ಯಕ್ತಿ ಅಲ್ಲ, ಒಂದು ಚೈತನ್ಯ, ಅದು ಚಲಿಸುವ ಚೈತನ್ಯ, ಬ್ರಹ್ಮಾಂಡವನ್ನೇ ತುಂಬಿಕೊಂಡಿರ್ತಕ್ಕಂಥ ಚೈತನ್ಯ. ಅದಕ್ಕೆ ಜಂಗಮ ಅನ್ನುತ್ತಾರೆಯೇ ಹೊರತು ವ್ಯಕ್ತಿಯನ್ನಲ್ಲ. ಇಲ್ಲಿ ವ್ಯಕ್ತಿಗೂ ಜಂಗಮಕ್ಕೂ ಯಾವುದೇ ಸಂಬಂಧ ಇಲ್ಲ. ಪರಮಾತ್ಮ ಹೊರಗೆ ತುಂಬಿರತಕ್ಕಂಥದ್ದು ಅದು ಬ್ರಹ್ಮಾಂಡ ಚೈತನ್ಯ, ತನ್ನ ಅಂತರಂಗದಲ್ಲಿ ತುಂಬಿರ್ತಕ್ಕಂಥದ್ದು ವ್ಯಕ್ತಿ ಚೈತನ್ಯ. ಈ ಎರಡು ಚೈತನ್ಯಗಳನ್ನು ಸಮರಸಗೊಳಿಸುವುದೇ ಲಿಂಗಾಂಗ ಸಾಮರಸ್ಯ. ಎಲ್ಲವನ್ನು ಬಂಧಿಸುವುದೇ ಲಿಂಗಾಂಗ ಸಾಮರಸ್ಯ. ಅಂಗವನ್ನು ಲಿಂಗವನ್ನಾಗಿ, ಲಿಂಗವನ್ನು ಅಂಗವನ್ನಾಗಿ, ಬ್ರಹ್ಮಾಂಡವನ್ನು ಪಿಂಡಾಂಡವಾಗಿ, ಪಿಂಡಾಂಡವನ್ನು ಬ್ರಹ್ಮಾಂಡವಾಗಿ, ಈ ಎರಡನ್ನು ಸಮ್ಮಿಲನ ಮಾಡುವ ಈ ಕ್ರಿಯೆ ಇದೆಯಲ್ಲ, ಇದು ಲಿಂಗಾಂಗ ಸಾಮರಸ್ಯ, ಲಿಂಗಾಂಗ ಯೋಗ, ತ್ರಾಟಕ ಯೋಗ. ಇದು ಶರೀರದ ಮೇಲೆ ಎಂತಹ ಪರಿಣಾಮವನ್ನು ಉಂಟು ಮಾಡುತ್ತದೆ ಎಂಬುದನ್ನು ಸಾಧನೆ ಮಾಡುವ ಹಾದಿಯಲ್ಲಿರ್ತಕ್ಕಂಥ ಎಲ್ಲರೂ ಸಹ ಇದರ ರುಚಿಯನ್ನು ಊಟ ಮಾಡಿರುತ್ತಾರೆ. ಪರಮಾತ್ಮನ ಆ ಸ್ವರೂಪ ಅಂತರಂಗದಲ್ಲಿ ಕಾಣಬೇಕಾದರೆ ಸಾಕಷ್ಟು ಸಾಕಷ್ಟು ವಿಧಾನಗಳನ್ನು ನಾವು ಅಳವಡಿಸಿಕೊಳ್ಳಬೇಕು, ಸಾಧನೆಗಳನ್ನು, ಕಟ್ಟುಪಾಡುಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಇಲ್ಲಿ ಒಂಬತ್ತು ಲಿಂಗಗಳಲ್ಲಿ ಅತ್ಯಂತ ಮುಖ್ಯವಾದಂತಹ ಲಿಂಗ ಅದು ಪಶ್ಚಿಮ ಚಕ್ರ ಅಂತ ಹೇಳ್ತಾರೆ ಶರಣರು. ಪಶ್ಚಿಮ ಚಕ್ರ ಅಂತ ಹೇಳ್ತಾರೆ. ಪಶ್ಚಿಮ ಚಕ್ರ ಆ ನಿರಂಜನ ನಿರಂಜನ ಲಿಂಗ. ಆ ಪಶ್ಚಿಮ ಚಕ್ರ ಅದು ಮೂರನೇ ಕಣ್ಣು, ಮೂರನೇ ಕಣ್ಣು ಅಥವಾ ಅರಿವಿನ ಕಣ್ಣು, ಜ್ಞಾನದ ಕಣ್ಣು ಅಂತ ಹೇಳಿ ಅದಕ್ಕೆ ಒಂದು ವಿಶೇಷವಾದ ಮಹತ್ವವನ್ನು ಪಶ್ಚಿಮ ಚಕ್ರಕ್ಕೆ ಕೊಟ್ಟಿದ್ದಾರೆ. ಪಶ್ಚಿಮ ಚಕ್ರದಲ್ಲಿ ಪರಮಾತ್ಮನನ್ನು ಕಂಡಂತಹ ಶರಣರು ಅನೇಕ ವಚನಗಳಲ್ಲಿ ಅವರ ಅನುಭವಗಳನ್ನು ಅವರು ತಮ್ಮ ವಚನಗಳ ಮುಖಾಂತರ ಕೊಟ್ಟಿದ್ದಾರೆ. ಹೀಗೆ ಶರಣರು ತಮ್ಮ ದೇಹವನ್ನು ದೇಗುಲವನ್ನಾಗಿ ಮಾಡಿಕೊಂಡು ಪರಮಾತ್ಮನನ್ನು, ಆ ಚೈತನ್ಯ ಸ್ವರೂಪಿಯಾದ ಪರಮಾತ್ಮನನ್ನು ತಮ್ಮಲ್ಲಿ ಅಡಗಿಸಿಕೊಂಡು ತಾವು ಪರಮಾತ್ಮನಲ್ಲಿ ಅಡಗಿ ಸಾಮರಸ್ಯವನ್ನು ಸಾಧಿಸಿರ್ತಕ್ಕಂಥ ಆ ಶರಣರು ದೇಹವನ್ನು ದೇಗುಲ ಮಾಡಿದರೆ, ಗುಡಿಗಳಿಗೆ ಹೋಗುವುದನ್ನು ತಪ್ಪಿಸಿದರೆ, ಗುಡಿಗಳಲ್ಲಿ ಪರಮಾತ್ಮನನ್ನು ಯಾರು ಕಟ್ಟಿ ಹಾಕಲು ಸಾಧ್ಯವಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಪರಮಾತ್ಮನನ್ನು ಇಲ್ಲಿ ಬಂಧಿಸಿದ್ದೇವೆ ಎಂದು ಹೇಳುವುದು ತಪ್ಪು. ಅಥವಾ ಯಾವುದೋ ಒಂದು ಮೂರ್ತಿ ಶಿಲೆಯನ್ನು ತೋರಿಸಿ ಇದರೊಳಗೆ ಪರಮಾತ್ಮನಿದ್ದಾನೆ ಎಂದು ಹೇಳುವುದನ್ನು ಸಹ ಅಪರಾಧವಾಗಿದೆ. ಪರಮಾತ್ಮನನ್ನು ಅಷ್ಟು ಕೀಳಾಗಿ ನಾವು ಕಾಣುವುದು ತಪ್ಪಾಗುತ್ತದೆ ಮತ್ತು ವ್ಯಕ್ತಿಯನ್ನು ಪರಮಾತ್ಮನ ಸ್ಥಾನಕ್ಕೆ ಹೋಲಿಸುವುದು ಸಹ ತಪ್ಪು, ಪರಮಾತ್ಮನನ್ನು ವ್ಯಕ್ತಿಯ ಸ್ಥಾನಕ್ಕೆ ತರುವುದು ಸಹ ಎರಡೂ ಅಪರಾಧವಾಗಿರುತ್ತದೆ. ಆದರೆ ಪರಮಾತ್ಮನನ್ನು ಕಾಣಲು ಅನೇಕ ಯೋಗಿಗಳು, ಮಹಂತರು, ಸಾಧಕರು ದೇಹವನ್ನೇ ದೇಗುಲವನ್ನಾಗಿ ಮಾಡಿಕೊಂಡು ಆ ಪರಮಾತ್ಮನನ್ನು ಸಾಕ್ಷಾತ್ಕಾರಗೊಳಿಸಿಕೊಂಡಿರ್ತಕ್ಕಂಥದ್ದಕ್ಕೆ ನಮ್ಮ ವಚನ ಸಾಹಿತ್ಯದಲ್ಲಿ ಅನೇಕ ಸಾಕ್ಷಿಗಳಿದ್ದಾವೆ ಎಂಬುದನ್ನು ನಾವು ಇಲ್ಲಿ ಗಮನಿಸಬೇಕಾದಂತಹ ಮುಖ್ಯವಾದಂಥ ವಿಚಾರ. BASAVANNA ನವರ ಕ್ರಾಂತಿಕಾರಿ ವಿಚಾರಗಳನ್ನು ಮತ್ತಷ್ಟು ತಿಳಿದುಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಶರಣು ಶರಣಾರ್ಥಿ.